ಕೇವಲ ರಾಜಕೀಯ ತೆವಲಿಗಾಗಿ ಹಿಂಬಾಲಕರನ್ನು ಬಿಟ್ಟು ಶಾಸಕರ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಬಿ ಶಿವರಾಂ ಅವರು ನಿರುದ್ಯೋಗಿಗಳ ಪಾಲಿನ ರಾಜ್ಯಾಧ್ಯಕ್ಷ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಸಂಜಯ್ ಕೌರಿ ಲೇವಡಿ ಮಾಡಿದರು.
ಪಟ್ಟಣದ ಬಿಕ್ಕೋಡು ರಸ್ತೆಯಲ್ಲಿ ಅಧಿಕಾರಿಗಳ ವಿರುದ್ಧ ಹಾಗೂ ಗುತ್ತಿಗೆದಾರರ ವಿರುದ್ಧ ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಗುಣಮಟ್ಟದ ಕಾಮಗಾರಿ ಮಾಡುತ್ತಿದ್ದಾರೆ ಇಲ್ಲ ಎಂಬುದನ್ನು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರ ಮತ್ತು ಇಂಜಿನಿಯರ್ ಸ್ಥಳಕ್ಕೆ ಬಂದು ಗಮನಹರಿಸಬೇಕು. ಅದನ್ನು ಬಿಟ್ಟು ಇದಕ್ಕೂ ಶಾಸಕರೇ ಹೊಣೆ ಎಂದು ಶಿವರಾಂ ಅವರ ಹಿಂಬಾಲಕ ನಿರುದ್ಯೋಗಿ ಕೆಡಿಪಿ ಸದಸ್ಯರನ್ನು ಬಿಟ್ಟು ಇಲ್ಲ ಸಲ್ಲದ ಆರೋಪ ಮಾಡುವುದು ಖಂಡನೀಯ ಎಂದರಲ್ಲದೆ, ನಾವು ಸಹ ಯಾವುದೇ ಕಳಪೆ ಕಾಮಗಾರಿ ನಡೆಯುತ್ತಿದ್ದರೆ ಅದನ್ನು ಖಂಡಿಸುತ್ತೇವೆ. ನಾವು ಯಾವುದೇ ರೀತಿಯಲ್ಲಿ ಈ ವಿಷಯದಲ್ಲಿ ಸಹಕಾರ ನೀಡುವುದಿಲ್ಲ. ಅಂತಹ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ನಾವು ಸಹ ಪ್ರತಿಭಟಿಸುತ್ತೇವೆ. ಇಲ್ಲಿ ರಸ್ತೆ ಕಾಮಗಾರಿ ಯಾರು ಹಾಗೂ ಯಾವ ಯೋಜನೆಯಲ್ಲಿ ಮಾಡುತ್ತಿದ್ದಾರೆ ಎಂದು ಮೊದಲು ಗಮನಹರಿಸಬೇಕು. ಸ್ಥಳೀಯ ನಿವಾಸಿಗಳು ಶಾಸಕರ ಗಮನಕ್ಕೆ ತಂದ ತಕ್ಷಣ ಕಾಮಗಾರಿ ನಿಲ್ಲಿಸಿ ಗುಣಮಟ್ಟದ ಕಾಮಗಾರಿ ಮಾಡದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇಂದು ಗುಣಮಟ್ಟದ ಕಾಮಗಾರಿ ಮಾಡುತ್ತಿದ್ದಾರೆ. ಇಷ್ಟು ವರ್ಷಗಳ ಕಾಲ ರಸ್ತೆ ಗುಂಡಿ ಬಿದ್ದ ಸಂದರ್ಭದಲ್ಲಿ ಇದರ ಬಗ್ಗೆ ಗಮನ ಹರಿಸಲು ಆಗದ ಕೆಲ ಕುತಂತ್ರಿಗಳು ಯಾರೊಬ್ಬರ ಓಲೈಕೆಗಾಗಿ ಇದರಲ್ಲಿ ಶಾಸಕರನ್ನು ತಂದು ಅವರ ಮೇಲೆ ಇಲ್ಲಸಲ್ಲದ ಸುಳ್ಳು ಆರೋಪ ಮಾಡುವುದು ಮೊದಲು ಬಿಡಬೇಕು. ಇಲ್ಲಿ ಕೆಲ ನಿರುದ್ಯೋಗಿ ಕೆಡಿಪಿ ಸದಸ್ಯರನ್ನು ಇಟ್ಟುಕೊಂಡು ಸಣ್ಣ ರಾಜಕೀಯ ಮಾಡುವ ಇವರಿಗೆ ನಾವು ತಾಲೂಕಿನ ಜನತೆಯ ಪರವಾಗಿ ನಿರುದ್ಯೋಗಿಗಳ ರಾಜ್ಯಾಧ್ಯಕ್ಷ ಎಂದು ಬಿರುದು ನೀಡುತ್ತೇವೆ ಎಂದರು. ಇಲ್ಲಿ ಸಮಸ್ಯೆಗಳು ಬಂದರೆ ಸ್ಥಳೀಯರಿಗೆ ತೊಂದರೆ ಹೆಚ್ಚು. ನಿನ್ನೆ ಡಾಂಬರೀಕರಣ ಮಾಡುವ ಸಂದರ್ಭದಲ್ಲಿ ಕಳಪೆಯಾಗಿರುವುದು ನಿಜ. ಅದು ಗುತ್ತಿಗೆದಾರರಿಗೂ ಮನವರಿಕೆ ಮಾಡಿದ್ದು, ನಾವೇ ಖುದ್ದಾಗಿ ಶಾಸಕರಿಗೆ ದೂರವಾಣಿ ಮೂಲಕ ತಿಳಿಸಿದಾಗ ಕಾಮಗಾರಿ ನಿಲ್ಲಿಸುವಂತೆ ಇಲ್ಲಿದ್ದ ಎಲ್ಲ ಸಾರ್ವಜನಿಕರಿಗೆ ತಿಳಿಸಿದ್ದು, ಶಾಸಕರೇ ನಂತರ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಥಳಕ್ಕೆ ಕಳುಹಿಸಿ ಗುಣಮಟ್ಟದ ಕಾಮಗಾರಿ ಮಾಡದಿದ್ದರೆ ಅವರಿಗೆ ಎಚ್ಚರಿಕೆ ನೀಡಿದ ಹಿನ್ನೆಲೆಯಲ್ಲಿ ಉತ್ತಮ ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ. ಇಲ್ಲಿ ನಿಮ್ಮ ವೈಯಕ್ತಿಕ ರಾಜಕೀಯವನ್ನು ಇಲ್ಲಿಗೆ ತರದಂತೆ ಹೇಳಿದ್ದರಲ್ಲದೆ ಕೆಡಿಪಿ ಸದಸ್ಯರು ಆರೋಪ ಮಾಡಿರುವುದು ಅವರ ವೈಯಕ್ತಿಕ ವಿಚಾರ ಎಂದು ತಿಳಿಸಿದರು.
ಜೆ ಡಿ ಎಸ್ ಪರ ಬಿಜೆಪಿ ಪರ ಅಂತ ಅಲ್ಲ, ನಾವು ಸ್ಥಳೀಯಾಗಿ ನಾವು ಡೈಲಿ ಓಡಾಡ್ಬೇಕ ಆದ್ರ ಕಾರಣದಿಂದ ನಾವು ನಿಲ್ಸಿದ್ದೆ ನಿನ್ನೆನೆ. ಅದು ನಿನ್ನೆ ಕಾಮಗಾರಿ ಸರಿಯಾದಲ್ಲ. ಇವತ್ತು ಮಾಡ್ತಾ ಇದೀರಿ ನೋಡಿ, ಇದಕ್ಕೆ ನಾವು ಯಾವುದೇ ಅಪೇಕ್ಷೆ ವ್ಯಕ್ತಪಡಿಸಲ್ಲ. ಹಾ, ಅಲ್ಲ, ಅದನ್ನ ಹೇಳ್ಬೇಕು ನೀವು. ಈಗ ನೆನ್ನೆ ಆಗಿತ್ತು, ತಪ್ಪಾಗಿತ್ತು, ನನಗೆ ಗಮನ ಬಂದ ತಕ್ಷಣ ನಾನು ಇದನ್ನ ಬೇರೆನ ಮಾಡಿಸ್ತಾ ಇದೀವಿ, ಅದನ್ನ ಹೇಳ್ಬೇಕು ನೀವು. ಕಳಪೆ ಕಾಮಗಾರಿನ ನಿಲ್ಲಿಸಿ ಆದ ತಕ್ಷಣ ನೀಟಾಗಿ ಮಾಡಿದ್ರೆ ಮಾತ್ರ ಮಾಡ್ಲಿ, ಇಲ್ಲಾಂದ್ರೆ ಆ ಕೆಲಸನ ಅಲ್ಲಿಗೆ ಸ್ಟಾಪ್ ಮಾಡಕ್ಕೆ ಹೇಳಿ ಅಂತ ಶಾಸಕರೇ ಖುದ್ದಾಗಿ ಹೇಳಿದ್ರು. ಶಾಸಕರದ್ದು ಯಾವುದೇ ಆದ ಸಮಸ್ಯೆಗಳಿಲ್ಲ, ಇದಾರೆ ಅವ್ರಲ್ಲೇ ಕೆಲಸ ಆಗಿರೋದು, ಗಮನಕ್ಕೆ ಬಂದಿಲ್ಲ.
ಏನು ಈಗ.
ತಿಳಿಸಿದ ತಕ್ಷಣ ಅವರೇ ಸ್ಟಾಪ್ ಮಾಡಿ ಅಂತ ಹೇಳಿದ್ರು. ರಾಜಕೀಯದ ವೈಯಕ್ತಿಕ ಉದ್ದೇಶ ನಮಗೆ ಇದಿಲ್ಲ, ಬಟ್ ಏನಂದ್ರೆ ಅದು ಶಾಸಕರಿಗೆ ಗಮನ ಇಲ್ದಲೇ ಆಗಿರೋ ಕಾಮಗಾರಿ ಇದು.
ನಡೀತಾ ಇದೆ. ಈ ಒಂದು ಗ್ಯಾರಂಟಿ ಯೋಜನೆಯನ್ನ ಸರ್ಕಾರ ದುಡ್ಡು ಕೊಡ್ಲಿಲ್ಲ ಅಂದ್ರೂ ಶಾಸಕರು ಅವರ ಒಂದು ಅವಿರತ ಶ್ರಮದಿಂದ ಒಂದು ಉತ್ತಮವಾದ ಕೆಲಸ ಇಡೀ ತಾಲೂಕಿನಂತೆ ನೋಡ್ತಾ ಇದೆ. ಅವರು ವಾರದಲ್ಲಿ ಒಂದಿನ ಎರಡು ದಿನ ಪ್ರವಾಸ ಮಾಡ್ತಾ ಇದ್ದಾರೆ ಅಲ್ಲಿ ಇಲ್ಲಿ ಮದುವೆಗಳಿಗೆಲ್ಲ. ಅಲ್ಲಿ ನಡೀತಾರ ಅಭಿವೃದ್ಧಿ ಕೈ ತಗೊಳ್ಳೋಕ್ಕಾಗದೆ ಈ ರೀತಿ ಶಾಸಕರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಬೇಲೂರಿನಲ್ಲೂ ಯಾವುದೇ ಕಾರಣಕ್ಕೂ ಅವರಿಗೆ ಮತ್ತೆ ಜನ ಮನ್ನಣೆ ಕೊಡಲ್ಲ ಅಂತ ಈ ಮುಖಾಂತರ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೆಂಕಟೇಶ್, ಅನಿಲ್, ಬಸವರಾಜ್, ಗಿರೀಶ್, ಸುನಿಲ್, ಶ್ರೀನಿವಾಸ್, ಧರ್ಮೇಶ್, ಪ್ರಭಾಕರ್, ನರೇಂದ್ರ ಇತರರು ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.